ಅಂತ ಇಲ್ಲ. ಯಾಕಂದ್ರೆ ಅವ್ರು ಮೋಸ್ಟ್ಲಿ ಮರ್ತೋಗಿದ್ದಂಗಿದ್ದಾರೆ. ಫೋಟೋ ಇದೆ, ಎಲ್ಲ ಇದೆ, ಇಲ್ಲೆಲ್ಲ ಇವರೆಲ್ಲ ಸಾಕ್ಷಿ ಇದ್ದಾರೆ. ಅವರು ರಾಜ್ಯ ಕಾರ್ಯಕಾರಿಣಿ ಸಮಿತಿಯ ಸದಸ್ಯರಾಗಿ ಪ್ರಮಾಣ ವಚನ ಕೂಡ ತಗೊಂಡಿದ್ದಾರೆ. ಇವರೆಲ್ಲ ಸಾಕ್ಷಿ ಅನಂತರಾಮ್ ಕೂಡ ಇದ್ದಾರೆ. ನೀವು ಮಾಡಬೇಕು, ನೀವು ಮಾಡಬೇಕು, ನೀವು ಮಾಡಬೇಕು ಅಂತ ಹೇಳ್ತಾರೆ. ನಾವು ಮಾಡಬೇಕು, ನಾವು ಮಾಡಬೇಕು, ನಾವು ಮಾಡಬೇಕು ಅಂತ ಯಾವಾಗಿಲ್ಲ. ಸಂಘದಲ್ಲಿ ನಾವು ಅನ್ನುವಂಥದ್ದು ಬಂದ್ರೇನೆ, ನಾನು ಅನ್ನುವಂಥದ್ದು ಬಂದರೆ ಅವನು ಮುಗಿತಾನೆ, ನಾವು ಅನ್ನುವಂಥದ್ದು ಬಂದರೆ ಸಂಘ ಬೆಳೆಯುತ್ತೆ. ಹಾಗಾಗಿ ಜವಾಬ್ದಾರಿ ಏನು ಇವತ್ತು ನೀವು ಹೇಳಿದ್ರಿ, ಇವರೆಲ್ಲರದು ಅಲ್ಲ, ಜೊತೆಗೆ ನಿಮ್ಮದು ಇದೆ. ಯಾಕೆಂತಂದರೆ ಸೀನಿಯರು ನೀವು ಒಂದು ಸ್ವಲ್ಪ ವಯಸ್ಸಲ್ಲೂ ದೊಡ್ಡವರು, ಮತ್ತು ಇದರಲ್ಲಿ ಪದಾಧಿಕಾರಿಗಳ ಹುದ್ದೆಯಲ್ಲೂ ಕೂಡ ಸೀನಿಯರು. ಇವ್ರನ್ನೆಲ್ಲರನ್ನೂ ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥದ್ದು, ಎಲ್ಲವನ್ನು ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಿಮ್ಮ ಮೇಲೆ ಇರುತ್ತೆ, ನಮ್ಮ ಯಾರ ಮೇಲೂ ಇಲ್ಲ. ನಾವೆಲ್ಲ ಸಂಘದಿಂದ ಆಡಳಿತ ಮಂಡಳಿಯಿಂದ ಹೊರಗಿರೋ ಅಂಥವ್ರು, ನೀವು ಒಳಗಡೆ ಇರುವಂಥವ್ರು ಹಿರಿಯರು. ಹಾಗಾಗಿ ಎಲ್ಲರನ್ನೂ ಜೊತೆಲಿ ಕರ್ಕೊಂಡು ಹೋಗುವಂಥ ಜವಾಬ್ದಾರಿ ನಿಮ್ಮದು. ಇನ್ನು ಮುಂದೆ ಯಾವತ್ತೇ ಮಾತಾಡಿದ್ರು ಕೂಡ ನಾವು ನಾವು ಅಂತೇಳಿ, ನೀವು ಅಂತ ಹೇಳಕ್ ಹೋಗ್ಬೇಡಿ. ಯಾಕಂದ್ರೆ ಮೋಸ್ಟ್ಲಿ ನೀವೆಲ್ಲ ಬೆಂಗಳೂರಿಗೆ ಹೋಗ್ಬಿಟ್ಟಿದ್ದೀನಿ ನಾನು ಸ್ಟೇಟು ಅಂತ ಅನ್ಕೊಂಡು ಆ ಗುಂಗಲ್ಲಿ ಇದ್ದಂಗಿದ್ದೀರ ಅದೆಲ್ಲ. ಇವತ್ತಿನ ತಮಾಷೆಗೆ ಹೇಳಿದೆ ಅದನ್ನು. ಮುನಿರಾಜು ಜೊತೆ ಇರುವಂಥ ಇದಕ್ಕೆ ನನ್ನ ಆತ್ಮೀಯತೆಗೆ ಅದನ್ನು ಈ ಥರ ಹೇಳಿದೆ, ಒಂದು ಸ್ವಲ್ಪ ಖಾರವಾಗಿ ಹೇಳಿದೆ. ರವಿ ಏನು ಬೇಜಾರು ಮಾಡ್ಕೋಬಾರ್ದು, ಕೋಪ ಮಾಡ್ಕೊಂಡಿಲ್ಲ ನಿನಗೆ ಹೇಳ್ತಾರೆ, ಕೋಪ ಮಾಡ್ಕೊಂಡಿಲ್ಲ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪದಾಧಿಕಾರಿಗಳಾಗಿ 2025-28ರ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿ ಪದಗ್ರಹಣ ಮಾಡಿರುವಂಥ ಎಲ್ಲ ಆಡಳಿತ ಮಂಡಳಿ ಸದಸ್ಯರಿಗೆ ನಾನು ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕೆಂತಂದ್ರೆ ಇವತ್ತು ನಿಮಗೆ ನಾವು ಕಳೆದ 20 ವರ್ಷದ 23 ವರ್ಷದಲ್ಲ, 2002 ಡಿಸೆಂಬರ್ ತಿಂಗಳಲ್ಲಿ 10-11ನೇ ತಾರೀಕು ಇರಬೇಕು, ಅವತ್ತು ನಾನು ಮೊದಲನೇ ಸಾರಿಗೆ ಈ ಸಂಘಕ್ಕೆ ಎಂಟರಾಗಿದ್ದೆ ಅಧ್ಯಕ್ಷನಾಗಿ. ಅವತ್ತಿಂದ ಈಚೆಗೆ ಇವತ್ತಿನವರೆಗೂ 23 ವರ್ಷಗಳಲ್ಲಿ ನಾವು ಅನ್ಕೊಂಬಂದಿರುವಂಥದ್ದು ಇದು ಅಧಿಕಾರ ಅಂತ ಯಾವತ್ತೂ ತಗೊಂಡಿಲ್ಲ. ನಾವು ತಗೊಂಡಿರುವಂಥದ್ದು ಇದು ಜವಾಬ್ದಾರಿ ಅಂತ. ನಾನಾಗ್ಬೋದು, ನನ್ನ ನಂತರ ಬಂದಂಥ ಎಲ್ಲರೂ ಕೂಡ, ನನ್ನ ನಂತರ ಬಂದಂಥ ವಾಸು ಇರ್ಬೋದು, ಗಣೇಶ್ ಇರ್ಬೋದು, ಮುನಿರಾಜು ಇರ್ಬೋದು, ಎಲ್ಲರೂ ಕೂಡ ಅನ್ಕೊಂಡಿರುವಂಥದ್ದು ನಾವು ಇದೊಂದು ಜವಾಬ್ದಾರಿ ಅಂತ. ಯಾಕೆ ಅಂತಂದ್ರೆ ಅಧಿಕಾರ ಅನ್ನುವಂಥದ್ದು ಬಂತು ಅಂತಂದ್ರೆ ತಲೆ ತಿರುಗಿಬಿಡುತ್ತೆ, ಅಲ್ಲಿಗೆ ಮುಗಿಯುತ್ತದೆ, ಯಶಸ್ಸಿನ ಮೆಟ್ಲುಗಳನ್ನು ಹತ್ತಲಿಕ್ಕೆ ಸಾಧ್ಯ ಆಗೋದಿಲ್ಲ. ಜವಾಬ್ದಾರಿ ಅನ್ನುವಂಥದ್ದನ್ನು ತಗೋಬೇಕು. ಅದರಲ್ಲೂ ಕೂಡ ನಿಮ್ಮ ಜವಾಬ್ದಾರಿ ಇನ್ನೂ ಜಾಸ್ತಿ ಇದೆ. ಯಾಕೆ ಅಂತಂದ್ರೆ ಕಳೆದ 23 ವರ್ಷಗಳಲ್ಲಿ ಈ ಸಂಘವನ್ನ, ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘವನ್ನ ಯಾವ ತರ ನಡೆಸ್ಬೋದು ಮತ್ತೆ ನಡೆಸಿದೀವಿ ಅನ್ನುವಂಥದ್ದು ನಿಮ್ಮ ಕಣ್ಣ ಮುಂದೆ ಇದೆ. ಈ ಕಣ್ಣ ಮುಂದೆ ಇರುವಂತಹ ಸಂದರ್ಭದಲ್ಲಿ ಇದನ್ನು ಇನ್ನೂ ಯಾವ ರೀತಿಯಲ್ಲಿ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು ಅನ್ನೋ ರೀತಿಯಲ್ಲಿ ನೀವು ಯೋಚನೆ ಮಾಡಬೇಕಾಗುತ್ತೆ ಹೊರತು ಇರೋ ಥರದಲ್ಲಿ ನಡ್ಸ್ಕೊಂಡು ಹೋಗೋ ಇದ್ರಲ್ಲಾದ್ರೂ ನೀವು ಗಮನ ಇರ್ಬೇಕಾಗ್ತದೆ. ಯಾಕೆ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡೂ ಕಡೆಯವರು ಈ ಸಾರಿ ಚುನಾವಣೆ ಆಗಬಾರ್ದು ಅಂತೇಳಿ ಪ್ರಯತ್ನಗಳು ನಡೆದವು, ಆಯ್ತು, ಹಾಗೆ ಆಗೋಯ್ತು, ಅನಿವಾರ್ಯ ಇತ್ತು, ಆಯಿತು. ಆಗಿದ್ದನ್ನ ಮತ್ತೆ ಪೋಸ್ಟ್ ಮಾರ್ಟಮ್ ಮಾಡುವಂಥ ಅಗತ್ಯ ಕೂಡ ಇಲ್ಲ.
ಚುನಾವಣೆ ಸಂದರ್ಭದಲ್ಲಿ ಎರಡೂ ಕಡೆಯವರು ಹೇಳಿದ್ದು ಏನಪ್ಪಾ ಅಂತಂದ್ರೆ, ಎಲ್ಲ ಕಡೆ ಹೋಗಿ ಮಾತಾಡಿದಾಗ ಹೇಳಿದ್ದು ಏನಪ್ಪಾ ಅಂತಂದ್ರೆ, 9ನೇ ತಾರೀಕು ಆದ್ಮೇಲೆ ನಾವೆಲ್ಲ ಒಂದೇ, ನಾವೆಲ್ಲ ಯಾರೇ ಗೆಲ್ಲಿ ಯಾರೇ ಹೋಗ್ಲಿ ನಾವೆಲ್ಲ ಒಂದಾಗಿ ಸಂಘವನ್ನು ನಡ್ಕೊಂಡು ಹೋಗ್ತೀವಿ, ನಾವೆಲ್ಲ ಒಂದೇ ಗೆಳೆಯರು ಅಂತ ಹೇಳಿದ್ರಿ. ಅದು ಚುನಾವಣಾ ಪೂರ್ವ ಮಾತಾಗ್ಲಿ, ಚುನಾವಣಾ ಪೂರ್ವ ಘೋಷಣೆ ಆಗಲಿ, ಚುನಾವಣಾ ಪೂರ್ವ ಭರವಸೆ ಆಗಲಿ ಆಗ್ಬಾರ್ದು. ನಿಮ್ಮ 3 ವರ್ಷದಲ್ಲಿ ಏನು ಅಧಿಕಾರ ಅವಧಿ ಇದೆ, ಜವಾಬ್ದಾರಿ ಅವಧಿ ಇದೆ, ಈ 3 ವರ್ಷದಲ್ಲಿ ನೀವು 9ನೇ ತಾರೀಕು ಮುಂಚೆ ಏನು ಮಾತಾಡಿದ್ರಿ, ಎಲ್ಲ ಕಡೆ ಹೋದಂತ ಸಂದರ್ಭದಲ್ಲಿ ಆ ಪ್ರಕಾರ ನಡ್ಕೊಂಡಾಗ ಮಾತ್ರ ನೀವು ನಿಮ್ಮ ಮಾತಿಗೆ ತಕ್ಕಂತೆ ನಡ್ಕೊಂಡಿದ್ದೀರಿ ಅನ್ನುವಂಥದ್ದು ಇದಾಗ್ತದೆ, ಸಾರ್ಥಕ ಸಾಬೀತಾಗುತ್ತೆ. ಅದಿಲ್ಲದೆ ಸುಮ್ಮನೆ ನಾಮಕಾವಸ್ಥೆಗೆ ಹೋಗಿ ಹೇಳಿ ಇವಾಗ ತಿರ್ಗಾ ಮತ್ತೆ ನಾವು ಉತ್ತರ ಧ್ರುವ ದಕ್ಷಿಣ ಧ್ರುವಗಳಾಗಿರ್ತೀವಿ ಅಂತಂದ್ರೆ, ಕಳೆದ ಒಂದು ವಾರದಲ್ಲಿ ನಾನು ಯಾವುದು ಮುಲಾಜಿಟ್ಕೊಳ್ಳದೆ ಮಾತಾಡ್ತೀನಿ, ನಿಷ್ಠುರವಾಗಿ ಮಾತಾಡ್ತೀನಿ. ಯಾರಿಗೆ ವೈಯಕ್ತಿಕವಾಗಿ ಒಬ್ಬರನ್ನೇ ಇದಿಟ್ಕೊಂಡು ಗುರಿ ಇಟ್ಕೊಂಡು ಮಾತಾಡುವಂಥದ್ದಲ್ಲ, ಎಲ್ಲರನ್ನೂ ಸೇರಿಸಿ ಎರಡೂ ಕಡೆಯವರು ಸೇರಿಸಿ ಹೇಳುವಂಥದ್ದು. ಒಂದು ವಾರದಲ್ಲಿ ನಡ್ಕೊಂಡಿರುವಂಥ ನಡೀತಾ ಇರೋಂಥ ವಿದ್ಯಮಾನಗಳನ್ನು ನೋಡಿದ್ರೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲದ ರೀತಿಯಲ್ಲಿ ನೀವು ಒಂದು ವಾರದಲ್ಲಿ ನಡ್ಕೊಂಡಿದ್ದೀರಾ. ಇದು ಎಚ್ಚರಿಕೆ ಗಂಟೆ ಆಗ್ಬೇಕು ನಿಮಗೆ. ಮುಂದಿನ 3 ವರ್ಷಗಳಲ್ಲಿ ನೀವೇನು ನಡ್ಕೊಳ್ತೀರಾ ಅನ್ನುವಂಥದ್ರ ಮೇಲೆ ನಿಮಗೆ ಜವಾಬ್ದಾರಿ, ನೀವು ಎಷ್ಟರ ಮಟ್ಟಿಗೆ ನಿರ್ವಹಿಸಿದ್ದೀರಾ ಅನ್ನುವಂಥದ್ದು ಅರ್ಥ ಆಗುತ್ತೆ. ಯಾಕಂತಂದ್ರೆ 241 ಜನ ಇದ್ದಿದ್ದು, ಅದರಲ್ಲಿ ಒಬ್ರು ಮಂಜಿಲ್ ನಗರ ನಾಯಕ ಎಕ್ಸ್ಪೈರ್ ಆದ್ರು. 240 ಜನ ಅಲ್ವಾ ಸರ್? ಅನಂತರಾಮರೇ, 248, 40, ಅದರಲ್ಲಿ ಇಬ್ಬರು ಬರಲಿಲ್ಲ. 238 ಜನ ಮತ ಹಾಕಿದ್ದಾರೆ. 238 ಜನ ಪ್ಲಸ್ ಮತ ಹಾಕದೇ ಇರುವಂಥ ಇಬ್ಬರಿಗೂ ಕೂಡ ನೀವು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತೆ ಆಡಳಿತ ಮಂಡಳಿ ಸದಸ್ಯರು ಅನ್ನುವಂಥದ್ದು ಪ್ರತಿ ಸಂದರ್ಭದಲ್ಲೂ ನಿಮ್ಮ ಮನಸ್ಸಿನಲ್ಲಿ ಅದಿರ್ಬೇಕು. ಅದು ನನಗೆ ಇಷ್ಟು ಮತ ಹಾಕಿದ್ದಾರೆ, ಇಷ್ಟು ಜನಕ್ಕೆ ಮಾತ್ರ ಯಾರು ಮತ ಹಾಕಿದ್ದಾರೆ ನಿಮ್ಗೆ ಅನ್ನುವಂಥದ್ದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಅದು 155 ಓಟ್ ತಗೊಂಡಂತ ಮುನ್ರಾಜ್ ಇರ್ಬೋದು, 133 ತಗೊಂಡಂತ ರಾಜೇಂದ್ರ ಇರ್ಬೋದು, 124 ತಗೊಂಡಂತ ಮನೇಶ್ ಮತ್ತೆ ಚಂದ್ರು ಇರ್ಬೋದು, ಇವ್ರು ಯಾರಿಗೂ ಕೂಡ 130 ತಗೊಂಡಂತ ಇವನು ಇದು 168 ನೀನಮ್ಮ ಮರ್ತ್ಬಿಟ್ಟೆ, ಸಾರಿ ಬೇಜಾರು ಮಾಡ್ಕೊಬೇಡ, ನೀನಿರ್ಬೋದು, ಮತ್ತೆ ನಮ್ಮ 130 ತಗೊಂಡಂತ ನಮ್ಮ ಸೋಮ್ನ ಇರ್ಬೋದು, ಯಾರಿಗೂ ಕೂಡ ಯಾರು ಓಟ್ ಹಾಕಿದ್ದಾರೆ ಅನ್ನುವಂಥದ್ದು ನಿಮ್ಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಓಟ್ ಹಾಕಿದ್ದಾರೆ. ಎಲ್ರಿಗೂ ನೀವು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ ಮತ್ತು ಪದಾಧಿಕಾರಿಗಳು ಅನ್ನುವಂಥದ್ದು ಪ್ರಜ್ಞೆ ನಿಮ್ಮ ಮನಸ್ಸಿನಲ್ಲಿ ಯಾವತ್ತೂ ಕೂಡ ಇರಬೇಕು. ಒಂದು ಮೊದಲನೇದು. ಎರಡನೇದು, ನಾನು ಈಗಾಗಲೇ ಹೇಳಿದೆ, ಇದು ಪದಗ್ರಹಣ ಕಾರ್ಯಕ್ರಮ ಇವರು ಮಾಡಿದಂಥದ್ದು, ಚುನಾವಣಾಧಿಕಾರಿಗಳು ಮಾಡಿದಂಥದ್ದು. ನಾವು ಮಾಡುವಂಥದ್ದು ಜವಾಬ್ದಾರಿ ಹಸ್ತಾಂತರ ಕಾರ್ಯಕ್ರಮ. ಜವಾಬ್ದಾರಿ ಅನ್ನುವಂಥ ಒಂದು ಪದವನ್ನ ನಿಮ್ಗೆ ಕೊಟ್ಟಿದ್ದೀವಿ, ಅದನ್ನ ಅದು ನಿಮ್ಮ ತಲೆಯಲ್ಲಿ ಇರ್ಬೇಕದು. ಅಧಿಕಾರ ಅನ್ನುವಂಥ 4 ಅಕ್ಷರ ಬಂತು ಅಂತಂದ್ರೆ ಇಲ್ಲಿ ಮುಗೀತು ಅಂತಾನೆ ಅರ್ಥ ತಿಳ್ಕೊಳ್ರಿ. ಅದು ಜವಾಬ್ದಾರಿ ಅನ್ನುವಂಥದ್ದು ಇರ್ಬೇಕದು. ನಿಮ್ಮ ಜವಾಬ್ದಾರಿಯನ್ನ ನೀವು ಸರಿಯಾಗಿ ನೆರವೇರಿಸಬೇಕು. ಎಲ್ಲರನ್ನೂ ನಾವು ತೃಪ್ತಿ ಮಾಡ್ಲಿಕ್ಕೆ ಆಗೋದಿಲ್ಲ. ಇವಾಗ ನಾನು ಎಲ್ಲರನ್ನೂ ತೃಪ್ತಿ ಮಾಡ್ಬಿಟ್ಟಿದ್ದೀನಿ ಅಂತ ಹೇಳಕ್ಕಾಗೋದಿಲ್ಲ, ಹೋಗಾಡುವಂಥವ್ರು ಇರ್ತಾರೆ. ಆದ್ರೆ ಎಲ್ಲರನ್ನೂ ನಾವು ತೃಪ್ತಿ ಪಡ್ಸೋಕ್ಕಾಗಲ್ಲ. ಆದ್ರೆ ನಮ್ಮ ಆತ್ಮಸಾಕ್ಷಿಗೆ, ನಾವು ನಮ್ಮ ಆತ್ಮಸಾಕ್ಷಿಯನ್ನ ತೃಪ್ತಿ ಪಡ್ಕೊಂಡ್ರೆ ಸಾಕು. ಬೇರೆಯವರ ಮಾತುಗಳಿಗೆ, ಟೀಕೆಗಳಿಗೆ, ಟಿಪ್ಪಣಿಗಳಿಗೆ ನಾವು ಕಿವಿ ಕೊಡಲೇಬೇಕಾಗಿಲ್ಲ. ಆದರೆ ನಿಮ್ಮ ಆತ್ಮಸಾಕ್ಷಿಯನ್ನ ನೀವು ಪ್ರಶ್ನೆ ಮಾಡ್ಕೋಬೇಕು. ಇವತ್ತು ಆತ್ಮಸಾಕ್ಷಿಯ ಮೇಲೆ ಅಧಿಕಾರ ಹಸ್ತ ಇದು ಪ್ರಮಾಣ ವಚನ ತಗೊಂಡಿದ್ದಾನೆ ಇವನೊಬ್ಬ ನಮ್ಮ ಇವನು ಯಾರು ನಮ್ಮ ಶಮಿ ಉಳಿದವರು ನೀವು ತಗೊಂಡಿದ್ದೀರಾ, ತಾಯಿ ತಂದೆ ದೇವರು ಅಂತ. ಆತ್ಮಸಾಕ್ಷಿ, ತಾಯಿ ತಂದೆ ದೇವರು ಎಲ್ಲ ಒಂದೇನೆ. ಹಾಗಾಗಿ ನಿಮ್ಮ ಆತ್ಮಸಾಕ್ಷಿಯ ಪ್ರಕಾರ ನಡ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೂ ಇದೆ ಅನ್ನುವಂಥದ್ದನ್ನು ಹೇಳ್ತಾ ಇದ್ದೀನಿ. 3 ವರ್ಷಗಳಲ್ಲಿ ನೀವೇನು ಮಾಡ್ತೀರಾ ಅದರ ಮೇಲೆ ನಿಮ್ಮ ಯಶಸ್ಸು ಅಥವಾ ನಿಮ್ಮ ಆ ಪದ ಬಳಸ್ಬೋದೋ ಬಳಸಬಾರ್ದೋ ಗೊತ್ತಿಲ್ಲ, ಬಟ್ ಬಳಸಲೇಬೇಕು. ಕಠೋರವಾಗಿ ಮಾತಾಡುವಂಥ ಸಂದರ್ಭದಲ್ಲಿ ಮಾತಾಡಲೇಬೇಕು. ನಿಮ್ಮ ಯೋಗ್ಯತೆಯನ್ನ ನಿರ್ಧಾರ ಮಾಡ್ತದೆ ನೀವು 3 ವರ್ಷಗಳಲ್ಲಿ ನಡ್ಕೊಳ್ಳೋಂಥದ್ದು. ನಾನು ಒಬ್ಬರಿಗೋ ಇಬ್ಬರಿಗೆ ಹೇಳ್ತಾ ಇದ್ದೀನಿ ಅಂತಲ್ಲ, ಎಲ್ಲ ಪದಾಧಿಕಾರಿಗಳಿಗೂ ಹೇಳ್ತಾ ಇರೋದು. ಹಾಗಾಗಿ ಇವತ್ತು 23 ವರ್ಷಗಳಲ್ಲಿ ನಾವು 2002 ಡಿಸೆಂಬರ್ ತಿಂಗಳಲ್ಲಿ ಆದಂಥ ಸಂದರ್ಭದಲ್ಲಿ ಅವತ್ತು ನನ್ನ ಕೂದಲುಗಳೆಲ್ಲ ಇದೇ ಥರ ಇತ್ತು. 35 ವರ್ಷ ನನಗೆ, 33, 34 ವರ್ಷ ಅವತ್ತು ನನ್ನ ಕೂದಲೆಲ್ಲ ಇದೇ ಥರ ಇತ್ತು. ಫೋಟೋ ಹೋಗಿ ಫೋಟೋ ನೋಡಿದಂಥ ಇವರು ಜೈರಾಮ್ ಅಂತ, ಡಾಕ್ಟರ್ ಜೈರಾಮ್ ಅಂತ ವೆಟರ್ನರಿ ಡಾಕ್ಟರ್ ಅವರು, ನಮ್ಮ ಗೋಪಾಲ್ ಗೌಡ್ರು ಎಲ್ಲ ಅವರು. ಇದು ಜೈರಾಮ್ ಒಂದು ಮಾತು ಹೇಳಿದ್ರು, ಸರ್ ನಿಮಗೆ ವಯಸ್ಸು ಎಷ್ಟು ಅಂದರು, 34 ವರ್ಷ ಅಂದೆ. 34 ತುಂಬ ಚಿಕ್ಕದೇನೆ ಸಂಘ ನಡೆಸೋದಕ್ಕೆ, ಆದರೆ ನಿಮ್ಮ ಕೂದಲು ನಿಮ್ಮ ತಲೆ ನೋಡಿದ್ರೆ ನೀವು ಅರೋರು ಅಂತ ಅನ್ಸುತ್ತೆ ಅಂತ. ಆ ಮಾತು ನನಗೆ ಪ್ರತಿ ಸಂದರ್ಭದಲ್ಲೂ ಆಗ್ತಾ ಇತ್ತು. ಮತ್ತೆ ನನ್ನನ್ನು ಈ ಸಂಘಕ್ಕೆ ಕರ್ಕೊಂಬಂದಂತ ನಾನೊಂಥರ ಕುಮಾರಸ್ವಾಮಿ ಇದ್ದಂಗೆ, ಬಹಳಷ್ಟು ಸಂದರ್ಭಗಳಲ್ಲಿ ಹೇಳಿದ್ದೀನಿ, ಕುಮಾರಸ್ವಾಮಿ ಇದ್ದಂಗೆ MLA ಆಗ್ಬಿಟ್ಟು ಏಕದಮ್ ಚೀಫ್ ಮಿನಿಸ್ಟರ್ ಆದಂಗೆ ನಾನು ಕಾರ್ಯಕಾರಿ ಸಮಿತಿ ಸದಸ್ಯನು ಕೂಡ ಆಗಿರಲಿಲ್ಲ, ಮೆಂಬರ್ ಆಗಿ ಮೆಂಬರಿಂದ ಡೈರೆಕ್ಟ್ ಇದು ಹೋದಂಥವ್ನು. ಈ ಸಂದರ್ಭದಲ್ಲಿ ನಾನು ಇಬ್ಬರು ನೆನೆಸ್ಕೋಬೇಕಾಗ್ತದೆ. ಒಂದು MG Prabhakar ಮತ್ತು ಮಲ್ಲೇಶ್. MG Prabhakar ಮನೆಗೆ ನಾನು, ಚಂದ್ರಶೇಖರ್ರು, ವಾಳ್ಳ ಒಳ್ಳ ಎಲ್ಲ ಹೋದಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ದು ಒಂದೇ ಮಾತು, ಮಲ್ಲೇಶ ನೀನು ಬೇಡ, ಗೋಪಿನ ಮಾಡಿ ಪ್ರೆಸಿಡೆಂಟ್ ಅಂತ. ನನಗೆ ಆಶ್ಚರ್ಯ ಅದು. ನಾವು ಮಲ್ಲೇಶನ ಪರವಾಗಿ ಹೋಗಿದ್ದು, ಮಲ್ಲೇಶನ್ಗೆ ಇದು ಮಾಡಿ ಸರ್, ಈ ಸರಿ ನೀವು ಆಶೀರ್ವಾದ ಮಾಡಿ ಅಂತ. 7:30 ಗಂಟೆಯಲ್ಲಿ ಇಮಿಡಿಯೇಟಾಗಿ ಹೊರಗಡೆ ಬಂದು MG Prabhakar ಮನೆ ಇವಾಗ ಏನಿದ್ದಾರೆ ಕೋಟೆಯಲ್ಲಿ, ಆ ಮನೆ ತೊಟ್ಟಿ ಮೇಲೆ ನಿಂತ್ಕೊಂಡು ಮಲ್ಲೇಶನ್ ಕೇಳಿದೆ ನಾನು, ಏನಪ್ಪ ಏನು ಹೇಳ್ತೀಯ ಅಂತಂದರೆ, ಓ ನೀನಾದರೂ ಒಂದೇ ನಾನಾದರೂ ಒಂದೇ ಆಗೋಗಪ್ಪ, ಅಲ್ಲ ಮನಸ್ಪೂರ್ವಕವಾಗಿ ಹೇಳು, ಸಾಯಂಕಾಲದವರೆಗೂ ಯೋಚನೆ ಮಾಡ್ಕೊಂಡು ಹೇಳು, ಯಾಕಂದರೆ ನಾನು ನನ್ನ ಇದನ್ನು ಸ್ಥಾನವನ್ನು ಈ ಗೋಪಿ ಕಿತ್ಕೊಂತಾನೆ ಅನ್ನೋಂಥದ್ದು ಅಥವಾ ನಾನು ಬಿಟ್ಕೊಟ್ಟೆ ಅನ್ನೋಂಥದ್ದು ಬರಬಾರ್ದು ನಿನಗೆ, ಓ ನಾನಾದರೂ ಒಂದೇ ನೀನಾದರೂ ಒಂದು ಆಗೋಗಪ್ಪ. ಮಾರನೇ ದಿವಸ ಮಂಗಳವಾರ, ಸೋಮವಾರ ಬೆಳಗ್ಗೆ ಹೋಗಿದ್ದೆ ನಾವು. ಮಂಗಳವಾರ ಬೆಳಗ್ಗೆ ನಾನು ನನ್ನ ಇದನ್ನು ಕೆಲವ್ರ ಹತ್ರ ಮಾತಾಡಬೇಕಾಗಿತ್ತು, ಎಲ್ಲರ ಹತ್ರ ಮಾತಾಡ್ಕೊಂಡು ಆಮೇಲೆ ಪ್ರಭಾಕರ್ ಅವ್ರಿಗೆ ಹೇಳಿದೆ ನಾನು. ಅವತ್ತು ಅವ್ರು ಹೇಳಿದ್ದು ಒಂದೇ ಮಾತು, MG Prabhakar ಅವರು, ಏನು ಮಾಡ್ತೀರೋ ಏನೋ ಗೊತ್ತಿಲ್ಲ, ಸಂಘನ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ರಿ. ಅವತ್ತು ಈ ಬಿಲ್ಡಿಂಗ್ ಕೂಡ ಇರಲಿಲ್ಲ, ಬರೀ ಸೈಟ್ ಇತ್ತು, ಬಿಲ್ಡಿಂಗ್ ಕೂಡ ಇರಲಿಲ್ಲ. ಸಂಘನ ಕರೆಕ್ಟಾಗಿ ನಡ್ಸ್ಕೊಂಡು ಹೋಗ್ರಿ, ಮರ್ಯಾದೆ ತರೋ ಥರ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ರಿ, ಸಂಘದ ಪ್ರೆಸಿಡೆಂಟು ಅಂತೇಳಿ ತಲೆ ತಿರ್ಗೋ ಹಂಗೆ ನಡ್ಕೋಬೇಡ್ರಿ. ಇವತ್ತರೆಗೂ ಕೂಡ ಅದೇ ರೀತಿಯಲ್ಲಿ ಇದ್ದೀವಿ. ನಾವೊಂದು ಪಾಲಿಸಿಯನ್ನು ಹಾಕೊಂಡಿದ್ವಿ, ಅದು ನಿಮ್ಮಿಷ್ಟ, ನಾವು ಇದುವರೆಗೂ ಹಾಕೊಂಡಿದ್ದಂಥ ಪಾಲಿಸಿ. ಒಂದು ವಿಸಿಟಿಂಗ್ ಕಾರ್ಡ್ ಕೂಡ ನಾವು ಹೊಡ್ಕೊಂಡಿಲ್ಲ ಯಾವತ್ತೂ ಕೂಡ. ನಾವು ಹೋದರೂ ಕೂಡ ಪತ್ರಕರ್ತರ ಸಂಘದ ಅಧ್ಯಕ್ಷರು ಬಂದಿದ್ದೀನಿ ಅಂತೇಳಿ ಎಲ್ಲೂ ಕೂಡ ಹೇಳ್ಕೊಂತಾರೆ. ನಾನು ಆಗ್ಬೋದು ಅಥವಾ ಯಾರೇ ಹಿಂದೆ ಬಂದಿರೋಂಥವ್ರು ಯಾರು, ಒಳ್ಳ ಇರ್ಬೋದು, ಗಣೇಶ್ ಇರ್ಬೋದು, ಮುನ್ರಾಜು ಇರ್ಬೋದು, ಯಾರೇ ಇರ್ಬೋದು, ಯಾರು ಕೂಡ ನಾವು ಅಧ್ಯಕ್ಷರು ಅಂತ. ಅದ್ರ ಮಧ್ಯದಲ್ಲಿ ಇವರು ಪ್ರಭಾಕರ್ ಕೂಡ ಒಂದ್ಸರಿ ಆಗಿದ್ರು, ವಿಸಿಟಿಂಗ್ ಕಾರ್ಡ್ ಕೂಡ ಹೊಡ್ಸ್ಕೊಂಡಿಲ್ಲ ನಾವು. ನಮ್ಮ ಹೆಸರ ಮೇಲೆ, ನಮ್ಮ ಮುಖದ ಮೇಲೆ ಗುರ್ತಿಡಿದು ಇದು ಮಾಡೋವಂಥದ್ದು.
ಆ ಥರದಲ್ಲಿ ಸಂಘವನ್ನು ಎಲ್ಲೂ ಕೂಡ ದುರ್ಬಳಕೆ ಮಾಡ್ಕೊಳ್ಳದೆ ಸಂಘವನ್ನು ನಡ್ಸ್ಕೊಂಡು ಹೋಗಿದ್ದೀವಿ ಅನ್ನುವಂಥದ್ದು ನಮಗೆ ಎಲ್ಲ ಒಂದು ಆತ್ಮವಿಶ್ವಾಸದಿಂದ ಹೇಳ್ಕೊಂತೀವಿ ಎಲ್ಲ ಕೂಡ. ನಾವು ಯಾರ್ಯಾರು 2002ರಿಂದ ಇವತ್ತರೆಗೂ ಯಾರು ಪ್ರೆಸಿಡೆಂಟ್ಗಳಾಗಿದ್ದೀವಿ ಎಲ್ಲ ಕೂಡ ಹೇಳ್ಕೊಂತೀವಿ. ಆ ಒಂದು ಇದು ನಿಮ್ಮ ಮನಸ್ಸಿನಲ್ಲಿರಬೇಕು, ಅದು ನಿಮ್ಮ ಮನಸ್ಸಲ್ಲಿರ್ಬೇಕು. ಇದು ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ಅನುಕೂಲಗಳಿಗೆ ಇದು ವೇದಿಕೆ ಆಗಬಾರ್ದು ಪತ್ರಕರ್ತರ ಸಂಘ ಅನ್ನೋದು. ನಾನು ಪದೇ ಪದೇ ಮೊನ್ನೆ ಕೂಡ EC ಮೀಟಿಂಗಲ್ಲಿ ಹಾಗೆ ಹೇಳಿದ್ದೆ, ಅದನ್ನು ಕೂಡ ಹಾಕಿದೆ. ಜೇನುಗೂಡಿನಂತೆ ಇರಬೇಕು ನಾವು. ಜೇನುಗೂಡು ಒಗ್ಗಟ್ಟಿನ ವಿಚಾರದಲ್ಲಿ ಜೇನುಗೂಡಿನಂತೆ ಇರಬೇಕು. ಜೇನುಗೂಡುಗಳು ಎಲ್ಲ ಕಡೆಯಿಂದ ಮಕರಂದವನ್ನು ತಗೊಂಬಂದು ಒಂದು ಗೂಡು ಕಟ್ಟುತ್ತೆ, ಒಗ್ಗಟ್ಟಾಗಿರುತ್ತೆ ಅವು. ಆ ಮಕರಂದವನ್ನು ಆ ಗೂಡು ಕಟ್ಟಿ ಆ ಜೇನು ಇದೇನಾಗುತ್ತೆ, ಆ ಜೇನು ಅದು ತಿನ್ನೋದಿಲ್ಲ, ಸಮಾಜಕ್ಕೆ ಕೊಡುತ್ತೆ. ನಾವು ತಿನ್ನೋದು ಅದರ ಇದನ್ನ ಫಲ ಅನುಭವಿಸುವಂಥದ್ದು. ಆ ಥರದಲ್ಲಿ ನೀವೆಲ್ಲ ಒಗ್ಗಟ್ಟಾಗಿ ಇದ್ದು ಇದಕ್ಕೆ ಮಾಡಿದ್ರೆ, ಇದನ್ನ ಅಭಿವೃದ್ಧಿ ಪಡಿಸಿದ್ರೆ ಸಂಘವನ್ನು, ಅದರ ಫಲ ಸಂಘದ ಸದಸ್ಯರಿಗೆ, 240 ಜನ ಏನಿದ್ದಾರೆ ಆ ಸಂಘದ ಸದಸ್ಯರಿಗೆ, ಕಾರ್ಯನಿರತ ಪತ್ರಕರ್ತರಿಗೆ ಆ ಫಲ ಸಿಗಬೇಕು. ಆ ರೀತಿಯಲ್ಲಿ ಜೇನುಗೂಡಿನ ರೀತಿ ಇರಬೇಕು. ಅದೇ ಒಂದು ಜೇನುಗೂಡಿಗೆ ಎಲ್ಲಾದ್ರೂ ಒಂದು ಕಲ್ಲು ಹಾಕಿದ್ರೆ ಯಾರಾದರೂ ಯಾವುದಕ್ಕೆ 4 ಜೇನುಗೂಡಿಗೆ ಗೆಲ್ಲೆ ಬಿತ್ತು ಅಂತ ಎಲ್ಲ ಸುಮ್ಮನೆ ಇರೋದಿಲ್ಲ, ಇಡೀ ಜೇನುಗೂಡುಗಳು ಅಟ್ಟಿಸ್ಕೊಂಡ್ ಬರುತ್ತೆ, ಅಟ್ಟಿಸ್ಕೊಂಡ್ಬಂದು ಕಟ್ಟುತ್ತವೆ. ಆ ಥರದಲ್ಲಿ ನಮ್ಮ ಸ್ವಾಭಿಮಾನಕ್ಕೆ, ನಮ್ಮ ಪತ್ರಕರ್ತರ ಇದಕ್ಕೆ ಧಕ್ಕೆ ಆದಾಗ ಆ ಥರದಲ್ಲಿ ನಾವು ಇರ್ಬೇಕಾಗ್ತದೆ, ಒಗ್ಗಟ್ಟು ಆ ಥರ ಇರ್ಬೇಕಾಗ್ತದೆ. ಮತ್ತೆ ನಮ್ಮ ಸೇವೆ ಯಾವ ಥರ ಇರ್ಬೇಕು ಅಂದ್ರೆ, ಜೇನು ಬಂದು ಮಕರಂದವನ್ನು ತಗೊಂಬಂದು ಜೇನು ಇದನ್ನ ಸವಿಯನ್ನ, ಜೇನಿನ ಸವಿಯನ್ನ ಹೇಗೆ ಸಾರ್ವಜನಿಕರಿಗೆ ಕೊಡುತ್ತೆ, ಆ ಥರದಲ್ಲಿ ನಿಮ್ಮ ಕಡೆಯಿಂದ ನೀವು ಮಾಡುವಂಥ ಕೆಲಸ ಸಾರ್ವಜನಿಕ ನಮ್ಮ ಪತ್ರಕರ್ತರ ಪ್ರತಿಯೊಬ್ಬ ಸದಸ್ಯರಿಗೂ ಸಿಗುವ ರೀತಿಯಲ್ಲಿ ನೀವು ಕೆಲಸ ಮಾಡಬೇಕು. ಆಗ ಮಾತ್ರ ನೀವು ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಈ 3 ವರ್ಷಗಳಲ್ಲಿ ನಾನು ಅಧ್ಯಕ್ಷನಾಗಿರ್ಬೋದು, ಗಣೇಶ್ ಇರ್ಬೋದು, ಗುಣರಾಜು ಇರ್ಬೋದು, ಪ್ರಭಾಕರ್ ಇರ್ಬೋದು, ವಾಸುದೇವ್ ಹೊಳ್ಳ ಇರ್ಬೋದು, ಯಾರೇ ಅಧ್ಯಕ್ಷ ಆಗಿದ್ದು ಕೂಡ ನಾವು ಹಾಟ್ ಸೀಟ್ ಮೇಲೆ, ನಾನಂತೂ ಕೂಡ ವೈಯಕ್ತಿಕವಾಗಿ ಹಾಟ್ ಸೀಟ್ ಮೇಲೆ ಕೂತಿರ್ತಾ ಇದ್ದೆ. ಆ ಅಧ್ಯಕ್ಷ ಸ್ಥಾನದ ಕುರ್ಚಿ ಅನ್ನುವಂಥದ್ದು ಹಾಟ್ ಸೀಟ್, ಬೆಂಕಿ ಬೆಂಕಿ ಮೇಲೆ ಕೂತಿಂಗಿರ್ತಾ ಇದ್ವಿ ನಾವು. ನಮ್ಗೇನಿತ್ತಪ್ಪ ಅಂತಂದ್ರೆ, 3 ವರ್ಷದಿಂದ ಪದಗ್ರಹಣ ಮಾಡಿದಾಗ, ಜವಾಬ್ದಾರಿಯನ್ನು ತಗೊಂಡಾಗ ಯಾವ ವಿಶ್ವಾಸದಲ್ಲಿ ನಾವು ಬಂದಿದ್ವಿ, ಅದೇ ವಿಶ್ವಾಸದಲ್ಲಿ ನಾವು ಇಳಿಬೇಕು ಅನ್ನುವಂಥ ಒಂದೇ ಒಂದು ಭಯ, ಕಾತುರ, ದುಗುಡ, ದುಮ್ಮಾನ ಎಲ್ಲ ನಮ್ಮನ್ನು ಕಾಡ್ತಾ ಇತ್ತು ಆ ಥರದಲ್ಲಿ. ಯಾಕಂದ್ರೆ 9ನೇ ತಾರೀಕು ರಾತ್ರಿ ನೀವು ಬಂದಂಥ ಸಂದರ್ಭದಲ್ಲಿ ನಾನು ಇದೇ ಮಾತುಗಳನ್ನು ಹೇಳಿದ್ದೀನಿ, ಅದನ್ನು ಮತ್ತೆ ಪುನರಾವರ್ತನೆ ಮಾಡ್ತೀನಿ. ಚಂದ್ರು ಮತ್ತೆ ಆತನ ಜೊತೆ ಬಂದಂಥವ್ರಿಗೆ ಇದೇ ಮಾತುಗಳನ್ನು ಹೇಳ್ತೀನಿ. ಆ ಥರದಲ್ಲಿ ಇವತ್ತು ನೀವು ಅಧಿಕಾರದ ಕುರ್ಚಿಯನ್ನು ಏರಿಲ್ಲ ಯಾರು ಕೂಡ. ಜವಾಬ್ದಾರಿ ಅದು ಆ ಎದೆ ಯಾವ ಥರ ಇದೆ ಅಂದರೆ, ನಿಮ್ಮ ಮಡಿಲಲ್ಲಿ ಬೆಂಕಿಯ ಕೆಂಡ, ಬೆಂಕಿಯ ಕೆಂಡವನ್ನು ಇಟ್ಕೊಂಡ ರೀತಿಯಲ್ಲಿ ನೀವು ಕೆಲಸ ಮಾಡಿದ್ರೆ ಮಾತ್ರ ಈ ಪತ್ರಕರ್ತರ ಸಂಘಕ್ಕೆ, ಪತ್ರಕರ್ತರಿಗೆ ಹಿತಕ್ಕೆ ನೀವು ಕೆಲಸ ಮಾಡ್ದಂಗೆ ಆಗ್ತದೆ ಹೊರತು, ಎಲ್ಲಾದ್ರೂ ಒಂದು ಸಂದರ್ಭದಲ್ಲಿ ನಾನು ಅಧ್ಯಕ್ಷ, ನಾನು ಪ್ರಧಾನ ಕಾರ್ಯದರ್ಶಿ, ನಾನು ಖಜಾಂಚಿ, ನಾನು ಪದಾಧಿಕಾರಿ, ನಾನು ಇದು ಯಾವುದು ಬೇರೆ ಬೇರೆ ಪೋಸ್ಟ್ಗಳಲ್ಲಿ ಇದ್ದೀನಿ ಅಂತಂದ್ರೆ ಅದು ಅಲ್ಲಿಗೆ ನಿಮ್ಮ ಅಧಃಪತನಕ್ಕೆ ಕಾರಣ ಆಗ್ತದೆ, ಸಂಘದ ಅಧಃಪತನಕ್ಕೆ ಕೂಡ ಕಾರಣ ಆಗ್ತದೆ. ಇವತ್ತು ನಾವು 20